92,000 ಇದೆ. ಇನ್ನು 8,000 ಬಂದರೆ ಪ್ಲೇ ಬಟನ್ ಬರುತ್ತೆ, ಸಿಲ್ವರ್ ಪ್ಲೇ ಬಟನ್ ಬರುತ್ತೆ. ಇಲ್ಲೇ ಹಾಕ್ಕೊಂಡು ನಾನು ನಿಮಗೆ ವೀಡಿಯೋ ಮಾಡ್ತೀನಿ. ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಅದನ್ನು ತೋರಿಸ್ತೀನಿ. ನಂದೊಂದು ದೊಡ್ಡ ಆಸೆ ಇದೆ, ಅದನ್ನು ತೊಗೊಳ್ಬೇಕು. ಅದಕ್ಕೆ ನಾನು ಈ ವಿಡಿಯೋ ಮಾಡಿದೆ. ದಯವಿಟ್ಟು ಸಬ್ಸ್ಕ್ರೈಬರ್ ಮಾಡೋದು ಹೇಗೆ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೇಗೆ ನೋಡೋದು, ನಾನು ಏನಾದರೂ ಕೆಲವೊಂದು ಲಿಂಕ್ ಕೊಟ್ಟಿರ್ತೀನಿ. ಈ ನಾನು ಇವಾಗ ಸಣ್ಣ ಆಗೋದು ವೆಯ್ಟ್ ಲಾಸ್ ವೀಡಿಯೋ ಮಾಡಿದ್ದೀನಿ. ವೆಯ್ಟ್ $10 ಆದಮೇಲೆ ನಮಗೆ ಪಿನ್ ಬರುತ್ತೆ. ಯೂಟ್ಯೂಬರ್ ಹತ್ರ ಯೂಟ್ಯೂಬ್ವರೆಗೂ ನಮಗೂ ಕಾಂಟ್ಯಾಕ್ಟೇ ಇರಲ್ಲ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯೂಟ್ಯೂಬು ಚಾನಲ್ ಕ್ರಿಯೇಟ್ ಮಾಡಿರೋರಿಗೆ ಗೊತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹೇಗೆ, ಕಮೆಂಟ್ ಮಾಡೋದು ಹೇಗೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ನೋಡೋದು ಹೇಗೆ ಅಂತ ಗೊತ್ತು. ಆದರೆ ಯೂಟ್ಯೂಬ್ ಚಾನಲ್ ಮಾಡದೇ ಇರೋರಿಗೆ ಸಬ್ಸ್ಕ್ರೈಬರು ಮಾಡಿರಲ್ಲ. ನಿನ್ನೆ ನಾನು ಹೊರಗಡೆ ಹೋಗಿದ್ದೆ, ಅಲ್ಲೆಲ್ಲ ತುಂಬ ಒಂದು ಅಂಗಡಿಗೆ ಹೋಗಿದ್ದೆ. ಆ ಅಂಗಡೀಲಿ ಇರೋರೆಲ್ಲ ನೀವು ಯೂಟ್ಯೂಬರಲ್ವಾ, ನೀವು ಯೂಟ್ಯೂಬರಲ್ಲ, ನಿಮ್ಮ ಚಾನಲೆಲ್ಲ ನೋಡ್ತೀವಿ ಅಂದರು. ಸಬ್ಸ್ಕ್ರೈಬರ್ ಮಾಡ್ಕೊಂಡಿದ್ದೀರಾ ಅಂತ ಅಂದರೆ, ಹಂಗಂದರೆ ಏನು ಅಂದರು. ಅದಕ್ಕೆ ನನಗೆ ಈ ವಿಡಿಯೋ ಮಾಡೋಣ ಅಂತ ಒಂದು ಯೋಚನೆ ಬಂತು. ಯಾಕೆ ಗೊತ್ತಾ, ನಂದು 4,38,000 40,000 ಒಂದು ವಿಡಿಯೋ ಓಡಿದೆ, ಇದು ಸೋಯಾ ಹಾಲ್ದು. ಆದರೆ ಸಬ್ಸ್ಕ್ರೈಬರ್ ನೋಡಿದ್ರೆ ನನಗೆ 92,000 ಇದೆ. ಅಷ್ಟು ಜನನೂ ಸಬ್ಸ್ಕ್ರೈಬರ್ ಮಾಡಿದರೆ ನಂದು ಎಷ್ಟು ಬೇಗ ನನಗೆ ಸಿಲ್ವರ್ ಬಟನ್ ಬಂದಿರೋದಲ್ವ. ಸಬ್ಸ್ಕ್ರೈಬರ್ ಅಂದರೆ ಏನು ಅಂತ ಗೊತ್ತಿರಲ್ಲ ಚಾನಲ್ ಇಲ್ಲದೆ ಇರೋರಿಗೆ. ಚಾನಲ್ ಇರೋರ್ಗೆ ಗೊತ್ತು ಬಿಡಿ, ಚಾನಲ್ ಇಲ್ಲದೆ ಇರೋರಿಗೆ ಸಬ್ಸ್ಕ್ರೈಬರ್ ಅಂದರೆ ಏನು, ಡಿಸ್ಕ್ರಿಪ್ಷನ್ ಅಂದರೆ ಏನು, ಕಮೆಂಟ್ ಬರೆಯೋದಂದರೆ ಏನು ಅಂತ ಏನೂ ಗೊತ್ತಿಲ್ಲ. ಅದಕ್ಕೆ ನಾನು ದಯವಿಟ್ಟು ಇವಾಗ ಇದೊಂದು ವೀಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋ ನೋಡಿ. 92,000 ಇದೆ, ಇನ್ನು 8,000 ಬಂದರೆ ಪ್ಲೇ ಬಟನ್ ಬರುತ್ತೆ, ಸಿಲ್ವರ್ ಪ್ಲೇ ಬಟನ್ ಬರುತ್ತೆ. ಇಲ್ಲೇ ಹಾಕ್ಕೊಂಡು ನಾನು ನಿಮಗೆ ವೀಡಿಯೋ ಮಾಡ್ತೀನಿ. ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಅದನ್ನು ತೋರಿಸ್ತೀನಿ. ನಂದೊಂದು ದೊಡ್ಡ ಆಸೆ ಇದೆ, ಅದನ್ನು ತೊಗೊಳ್ಬೇಕು. ಅದಕ್ಕೆ ನಾನು ಈ ವಿಡಿಯೋ ಮಾಡಿದೆ. ದಯವಿಟ್ಟು ಸಬ್ಸ್ಕ್ರೈಬರ್ ಮಾಡೋದು ಹೇಗೆ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೇಗೆ ನೋಡೋದು, ನಾನು ಏನಾದರೂ ಕೆಲವೊಂದು ಲಿಂಕ್ ಕೊಟ್ಟಿರ್ತೀನಿ. ಈ ನಾನು ಇವಾಗ ಸಣ್ಣ ಆಗೋದು ವೆಯ್ಟ್ ಲಾಸ್ ವೀಡಿಯೋ ಮಾಡಿದ್ದೀನಿ. ವೆಯ್ಟ್ ಲಾಸ್ ವೀಡಿಯೋದಲ್ಲಿ ನಾನು ಅದು ತಿರ್ಗೋದು ಚಕ್ರದ ವೀಡಿಯೋ ಹಾಕಿದ್ದೀನಿ. ಅದು ಎಲ್ಲ ಕೇಳ್ತಾ ಇದ್ದಾರೆ, ಎಲ್ಲಿ ತೊಗೊಳ್ಬೇಕು ಎಲ್ಲಿ ತೊಗೊಳ್ಬೇಕು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ ನೋಡಿ ಅಂದರೆ ಅವ್ರಿಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ನಾನು ಸಬ್ಸ್ಕ್ರೈಬರ್ ಮಾಡೋದು ಹೇಗೆ, ಕಮೆಂಟ್ ಬರೆಯೋದು ಹೇಗೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸು ಚೆಕ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಆಮೇಲೆ ತುಂಬ ಜನ ಕೇಳ್ತಾ ಇದ್ದೀರಾ ನಮ್ಮದು ಅಮೌಂಟ್ ಹೇಗೆ ಬರುತ್ತೆ ಯೂಟ್ಯೂಬಲ್ಲಿ ಅಂತ ಹೇಳ್ತಾ ಇದ್ದೀರಾ. ಅದಕ್ಕೆ ನಾವು ID create ಮಾಡ್ತೀವಿ. ID create ಮಾಡಿದ್ಮೇಲೆ ಶಾರ್ಟ್ಸು ವೀಡಿಯೋ ಅಪ್ಲೋಡ್ ಮಾಡ್ತೀವಿ. 1000 ಸಬ್ಸ್ಕ್ರೈಬರ್ ಆಗಬೇಕು, 4000 ವಾಚ್ ಅವರ್ ಆಗಬೇಕು. ಅದೆಲ್ಲ ವೀಡಿಯೋಗೂ ಸೇರಿ 4000 ವಾಚ್ ಅವರ್ ಆಗಬೇಕು. ಅದಾದಮೇಲೆ ನಮ್ಮ ಚಾನಲ್ ಮೋನೋಟೈಸ್ ಆಗುತ್ತೆ. ಮೋನೋಟೈಸ್ ಆದಮೇಲೆ ನಮಗೆ ಡಾಲರ್ ಆಗೋಕ್ಕೆ ಶುರು ಆಗುತ್ತೆ. $10 ಆದಮೇಲೆ ನಮಗೆ ಪಿನ್ ಬರುತ್ತೆ. ಪಿನ್ ಅಂತ ಅಂದರೆ 6 ಡಿಜಿಟಲ್ದು ನಮಗೆ ಪೋಸ್ಟ್ ಆಫೀಸಿಂದ ಯೂಟ್ಯೂಬ್ ಅವರೇ ಕೊಡ್ತಾರೆ. ಅವ್ರು ಕೊಟ್ಟಾಗ ನಾವು ಇದೆಲ್ಲ ಕೊಡಬೇಕು. ನಮ್ಮದು ಪಾಸ್ಬುಕ್ಕದು ಜೆರಾಕ್ಸು ನಾವೆಲ್ಲ ಯೂಟ್ಯೂಬಲ್ಲೇ, ಯಾರಿಗೂ ಏನು ಕೊಡೋಂಗಿಲ್ಲ, ನಾವೆಲ್ಲೂ ಓಡಾಡೋಂಗಿಲ್ಲ. ಯೂಟ್ಯೂಬಲ್ಲೇ ಪಾಸ್ಬುಕ್ಕದ್ದು ಫೋಟೋ ಹಾಕಬೇಕು, ನಮ್ಮದು ಆಧಾರ್ ಕಾರ್ಡು, ನಮ್ಮದು ಪ್ಯಾನ್ ಕಾರ್ಡು ಎಲ್ಲ ಹಾಕ್ಬೇಕು, ಎಲ್ಲ ಇರಬೇಕು. ನಮ್ಮದೇ ಕರೆಕ್ಟಾಗಿ ಹಾಕಬೇಕು, ಬೆಳಕಲ್ಲೇ ಕರೆಕ್ಟಾಗಿ ಹಾಕಬೇಕು. ಕತ್ಲೆಯಲ್ಲಿ ಹಾಕಿದ್ರೆ ಅದು ಒಂದು ಸರಿ ತೊಗೊಳುತ್ತೆ, ಎರಡು ಸರಿ ತೊಗೊಳುತ್ತೆ, ಮೂರನೇ ಸರಿ ನಮ್ಗೆ ಅದು ತೊಗೊಳ್ಳಿಲ್ಲ ಅಂದರೆ ರಿಜೆಕ್ಟ್ ಆಗುತ್ತೆ. ಬೆಳಕಲ್ಲೇ ಅದೆಲ್ಲ ಅಪ್ಲೋಡ್ ಮಾಡಿ ಆಮೇಲೆ $10 ಆದಮೇಲೆ ನಮ್ಗೆ ಅದೆಲ್ಲ ನಾವು ಕೊಡಬೇಕು. ಆಮೇಲೆ ಏನೂ ಇಲ್ಲ, ನಾವು ಎಲ್ಲೋ ಹೋಗಿ ದುಡ್ಡು ತೊಗೊಳ್ಬೇಕು. ಇವತ್ತು ಯಾರೋ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ನಾವೆಲ್ಲೋಗಿ ದುಡ್ಡು ತೊಗೊಳ್ಬೇಕು, ಅವರೇ ನಿಮಗೆ ದುಡ್ಡಾಗಿದೆ ಅಂತ ಕಾಲ್ ಮಾಡ್ತಾರ ಅಂದರು. ನಮ್ಮ ಫೋನ್ ನಂಬರ್ ಅವೆಲ್ಲ ಏನೂ ಇರಲ್ಲ ಯೂಟ್ಯೂಬರ್ ಹತ್ರ. ಯೂಟ್ಯೂಬ್ವರೆಗೂ ನಮಗೂ ಕಾಂಟ್ಯಾಕ್ಟೇ ಇರಲ್ಲ. ನಮ್ಮದು ಪಾಸ್ಬುಕ್ ನಂಬರ್ ಕೊಟ್ಟಿರ್ತೀವಲ್ಲ, ಆ ನಂಬರ್ಗೆ ನಮಗೆ $100 ಆಗಬೇಕು. $100 ಆದಾಗ ನಾವು ಅಮೌಂಟ್ನ ಡ್ರಾ ಮಾಡ್ಕೊಳ್ಬೋದು, ನಮ್ಮ ಅಕೌಂಟಿಗೆ ಬಂದಿರುತ್ತೆ. $100 ಆಗಲೇಬೇಕು. $100 ಮೇಲೆ ಆಗಿರೋದನ್ನ ನಮ್ಗೆ ಅಮೌಂಟಿಗೆ ಬರುತ್ತೆ. ಮಿನಿಮಮ್ $100 ಆಗಬೇಕು. $100 ಆದಾಗ ನಮ್ಮ ಅಕೌಂಟಿಗೆ ಬಂದುಬಿಡುತ್ತೆ. 21ನೇ ತಾರೀಕಿಂದ 27ನೇ ತಾರೀಕು ಒಳಗಡೆ ನಮ್ಮ ಅಕೌಂಟಿಗೆ ಬಂದುಬಿಡುತ್ತೆ. ಬಂದಿರೋ ಅಮೌಂಟ್ನ ನಾವು ಡ್ರಾ ಆದರೂ ಮಾಡ್ಕೊಳ್ಬೋದು, ಹಾಗೆ ಇಟ್ಕೊಳ್ಬೋದು, ನಮ್ಮ ಅಕೌಂಟಲ್ಲಿರುತ್ತೆ ಅದು. ತಿರ್ಗಾ ಯೂಟ್ಯೂಬ್ ಅವೆಲ್ಲ ಯಾರೂ ತೊಗೊಳಕ್ಕೆ ಸಾಧ್ಯ ಇಲ್ಲ, ನಮ್ಮ ಅಕೌಂಟಲ್ಲಿರುತ್ತೆ. ಇಷ್ಟು ಯೂಟ್ಯೂಬ್ ರೂಲ್ಸು. ನೀವು ಹೆಂಗೆ ಕಂಟೆಂಟ್ ಕೊಡ್ತೀರಾ, ಆಮೇಲೆ ಎಷ್ಟು ವ್ಯೂಸ್ ಮೇಲೆ ಅಂತ ಅದು ನನಗೆ ಅಂದಾಜಿಲ್ಲ. ನನಗೆ ವೀಡಿಯೋ ವೈರಲ್ ಆಗ್ತಾ ಇದ್ದಂಗೆ ನಮಗೆ ಡಾಲರ್ ಬರುತ್ತೆ. ನನಗದು ನೆಕ್ಸ್ಟು ನಾನು ತಿಳ್ಕೊಂಡು ಎಷ್ಟು ವ್ಯೂಸ್ಗೆ ಎಷ್ಟು ಡಾಲರ್ ಅಂತ ನಾನು ತಿಳ್ಕೊಂಡು ನೆಕ್ಸ್ಟು ನಿಮಗೆ ತಿಳಿಸ್ತೀನಿ. ಇಷ್ಟು ಯೂಟ್ಯೂಬ್ ರೂಲ್ಸು. 1000 ಸಬ್ಸ್ಕ್ರೈಬರು, 4000 ವಾಚ್ ಅವರ್ ಆಗಿದ ತಕ್ಷಣ ಮೊನಟೈಸ್ ಆಗುತ್ತೆ. ಅದಾದಮೇಲೆ ಡಾಲರ್ ಆಗುತ್ತೆ. $10 ಆದಾಗ ಪಿನ್ ಬರುತ್ತೆ. ಪಿನ್ ಅಂದರೆ 6 ಡಿಜಿಟಲ್ದು ನಂಬರ್ ಬರುತ್ತೆ ನಮಗೆ, ನಾವೇನಾ ಅಂತ. ಅದನ್ನು OTP ಥರ 6 ಬರುತ್ತೆ. ಅದನ್ನು ನಾವು ಯಾರಿಗೂ ಹೇಳಬೇಡಿ. ಅದನ್ನು ನಾವು ಯೂಟ್ಯೂಬ್ಗೆ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ನಮ್ಮದು ಆಧಾರ್ ಇದು ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಕೊಡಬೇಕು, ಪಾಸ್ಬುಕ್ ನಂಬರ್ ಕೊಡಬೇಕು. ಅದೆಲ್ಲ ಕೊಟ್ಟ ಮೇಲೆ ನಮ್ಮ ಅಕೌಂಟ್ಗೆ ಡಾಲರ್ ಆಗ್ತಾ ಇದ್ದಂಗೆ ನಮ್ಮ ಅಕೌಂಟ್ಗೆ $100 ಆದಮೇಲೆ ಬರುತ್ತೆ, ನಾವು ಡ್ರಾ ಮಾಡ್ಕೊಳ್ಬೋದು. ಇಷ್ಟು. ಇವಾಗ ನಾನು ಸಬ್ಸ್ಕ್ರೈಬರ್ ಮಾಡೋದು ಹೇಗೆ, ಕಮೆಂಟ್ ಬರೆಯೋದು ಹೇಗೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಬರೆಯೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ದಯವಿಟ್ಟು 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 ಚಾನಲ್ ಇರೋರು ಗೊತ್ತಿರುತ್ತೆ, ಚಾನಲ್ ಇಲ್ಲದೆ ಇರೋರು ದಯವಿಟ್ಟು ದಯವಿಟ್ಟು ನನಗೆ ಸಬ್ಸ್ಕ್ರೈಬರ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಕೈ ಮುಗಿದು ಕೇಳ್ಕೊಳ್ತೀನಿ. ನಂಗೆ ಸಬ್ಸ್ಕ್ರೈಬರ್ ತುಂಬ ಅವಶ್ಯಕತೆ ಇದೆ. ವಿಡಿಯೋ ಎಲ್ಲ ತುಂಬ ಚೆನ್ನಾಗಿ ನೋಡ್ತಾ ಇದ್ದೀರಾ, ತುಂಬ ಜನ ಕಮೆಂಟ್ ಮಾಡ್ತೀರಾ, ಹೊಸೊಬ್ರು ಹೊಸೊಬ್ರು ಅಂತ ಕಮೆಂಟ್ ಮಾಡ್ತೀರಾ. ದಯವಿಟ್ಟು ಸಬ್ಸ್ಕ್ರೈಬರ್ ಮಾಡಿ ವಿಡಿಯೋ ನೋಡಿ. ಈ ವಿಡಿಯೋನ ಯಾರು ಸಬ್ಸ್ಕ್ರೈಬರ್ ಮಾಡಿ ನೋಡ್ತಾ ಇದ್ದೀರಾ ಅಂತ ನಾನು ಕಮೆಂಟಲ್ಲಿ ಹೇಳಿ. ಹೊಸ ಸಬ್ಸ್ಕ್ರೈಬರ್, ಹೊಸ ಸಬ್ಸ್ಕ್ರೈಬರು ನಿಮ್ಮ ಹೆಸರು, ಸಬ್ಸ್ಕ್ರೈಬರು ನಿಮ್ಮ ಹೆಸರು ದಯವಿಟ್ಟು ತಿಳಿಸಿ. ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀನಿ, ಮಾಡೇ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಈಗ ಬನ್ನಿ, ವಿಡಿಯೋ ಹೇಗಿದೆ, ಏನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಯೂಟ್ಯೂಬ್ ಈಗ ಓಪನ್ ಮಾಡ್ಕೊಳ್ತೀರಾ. ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸರ್ಚ್ ಮಾಡ್ತೀರಾ.
ಬೆಣ್ಣೆ ಕೃಷ್ಣ ಅಂತ ಬರಿತಾ ಇದ್ದಂಗೆ ವ್ಲಾಗ್ಸ್ ಅಂತ ಬಂದುಬಿಡುತ್ತೆ. ಫಸ್ಟೇ ನನ್ನ ಚಾನಲ್ ಬರುತ್ತೆ. ಯೂಟ್ಯೂಬು ಬೆಣ್ಣೆ ಕೃಷ್ಣ ಅಂತ ಓಪನ್ ಮಾಡ್ತಾ ಇದ್ದಂಗೆ ಇದನ್ನು ಓಪನ್ ಮಾಡ್ತೀರಾ. ಓಪನ್ ಮಾಡಿ ನೋಡಿ, ಸಬ್ಸ್ಕ್ರೈಬರ್ ಮಾಡಿರಲ್ಲ ನೀವು, ಹಾಗೆ ವೀಡಿಯೋ ನೋಡ್ತಾ ಇರ್ತೀರ. ಇವತ್ತು ವೀಡಿಯೋ ಹಾಕಿದ್ದೀನಿ, ದುಡ್ಡು ಒಂದೊಂದು ರೂಪಾಯಿನೂ ಅಂತ ಹಾಕಿದ್ದೀನಿ. ಎಲ್ಲರೂ ಚೆನ್ನಾಗಿ ನೋಡ್ತಾ ಇದ್ದೀರಾ, ವೀಡಿಯೋ ಎಲ್ಲ ಚೆನ್ನಾಗಿ ನೋಡ್ತಾ ಇದ್ದೀರಾ. ನೋಡಿ, ಪಾಪ್ಯುಲರ್ ವೀಡಿಯೋ ಅಂತ ಈಗ ಕೊಡಿದ್ರೆ ಈ ಥರ ಬರುತ್ತೆ. ಪ್ಯಾಕೆಟ್ ಹಾಲಿಗೆ ಹೇಳಿ ವಿದಾಯ, ಆರೋಗ್ಯಕರವಾದ ಹಾಲು ಮನೆಯಲ್ಲೇ ತಯಾರು ಮಾಡಿ ಅಂತ ಹಾಕಿದ್ದೀನಿ. ಅದೊಂದು ವೀಡಿಯೋ ನನಗೆ 4,36,000 ಜನ, 40,000 ಜನ ನೋಡ್ತಾ ಇದ್ದೀರಾ. ಪ್ರತಿಯೊಂದು ವೀಡಿಯೋನು 3.5 ಲಕ್ಷ, 2,08,000, 80,000, 1,90,000 ಇಷ್ಟೆಲ್ಲ ನೋಡ್ತಾ ಇದ್ದೀರಾ. ತುಂಬ ಎಲ್ಲ ನನ್ನ ವೀಡಿಯೋ ಲಕ್ಷ ಮೇಲೆ ಇರೋದು. ಆದರೆ ಯಾರೂ ಸಬ್ಸ್ಕ್ರೈಬ್ ನೋಡಿ, ನನ್ನ ಸಬ್ಸ್ಕ್ರೈಬರ್ ಎಷ್ಟಿರೋದು 92,000.2 ಇಷ್ಟೇ ಇರೋದು. 92,000.2K ಇಷ್ಟೇ ಸಬ್ಸ್ಕ್ರೈಬರ್ ಇರೋದು. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬರ್ ಮಾಡಿ ನೋಡಿ. ಈಗ ನೋಡ್ತೀರಲ್ವ ನೀವು, ವೀಡಿಯೋ ನೋಡ್ತಾ ಇರ್ತೀರ, ಸಬ್ಸ್ಕ್ರೈಬರ್ ನೋಡಿ. ಈಗ ಸಬ್ಸ್ಕ್ರೈಬರ್ ಮಾಡಿದ ತಕ್ಷಣ ಆಗುತ್ತೆ. ಆಮೇಲೆ ಇದು ಆರೋ ಮಾರ್ಕ್ ಇರುತ್ತಲ್ಲ, ಆರೋ ಮಾರ್ಕ್ ಮೇಲೆ ಕೊಡಿ. ನೋಡಿ, ಈ ಥರ ಕೊಡಿ, ಆಲ್ ಅಂತ ಕೊಡಿ. ಆವಾಗ ನಿಮಗೆ ಎಲ್ಲ ನೋಟಿಫಿಕೇಷನ್ ಆಲ್ ಆಗುತ್ತೆ. ಸಬ್ಸ್ಕ್ರೈಬರ್ ಪಕ್ಕ ಇದಿರುತ್ತೆ, ಆಲ್ ಅಂತ ಕೊಡಿ, ದಯವಿಟ್ಟು ಆಲ್ ಅಂತ ಕೊಡಿ. ಆವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದಾಯಿತು. ಇದು ಸಬ್ಸ್ಕ್ರೈಬರ್ ಮಾಡಿದ್ರಿ, ಆಲ್ ಅಂತ ಕೊಟ್ರಿ. ಆಮೇಲೆ ಇಲ್ಲಿ ಗಂಟೆ ಬಟನು ಪ್ರೆಸ್ ಮಾಡಿದ್ದೀರ, ನಿಮಗೆ ನಾನು ಒಂದೊಂದು ವೀಡಿಯೋ ಹಾಕಿದ್ದಂಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ದಯವಿಟ್ಟು ಅವಾಗ ನೋಡಿ. ಆಮೇಲೆ ನೋಡಿ, ಇದಿವಾಗ ಇವತ್ತು ಲೇಟೆಸ್ಟ್ ವೀಡಿಯೋ, ಇವತ್ತು ಈ ವಿಡಿಯೋ ಹಾಕಿದ್ದೀನಿ. ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದ್ರೆ
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು.
ಈ ಥರ ಬರುತ್ತೆ. ಇಲ್ಲಿ ನೀವೊಂದು ಕಮೆಂಟ್ ಮಾಡಿ, ನಿಮ್ಮ ಹೊಸ ಸಬ್ಸ್ಕ್ರೈಬರ್, ನೀವು ಇಂಗ್ಲೀಷಲ್ಲಾದರೂ ಮಾಡಿ, ಆದಷ್ಟು ಕನ್ನಡದಲ್ಲಿ ಮಾಡಿ. ನಿಮ್ಮ ಹೊಸ ಸಬ್ಸ್ಕ್ರೈಬರು ನಾನು, ನನ್ನ ಹೆಸರು, ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ನನ್ನ ಹೆಸರು ನಂದಿನಿ, ನಂದಿನಿ. ನೋಡಿ, ಪ್ರೀತಿಯಿಂದ ಈ ಥರದ್ದೊಂದು ಕಮೆಂಟ್ ಮಾಡ್ತೀರಾ, ಆಯಿತು. ಆಮೇಲೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಹೇಗೆ ಚೆಕ್ ಮಾಡೋದು ಅಂತ ಅಂದರೆ, ಇಲ್ಲಿ ನೋಡಿ, ದುಡ್ಡು ಒಂದೊಂದು ರೂಪಾಯಿನೂ ಉಳಿಸುವುದು ಹೇಗೆ, ಮುಂದೆ ಏನು ಬರ್ತಿದ್ದೀನಿ ನಾನು, ಇಲ್ಲಿ ಮೋರ್ ಅಂತಿರುತ್ತೆ, ಆ ಮೋರ್ ಮೇಲೆ ಕ್ಲಿಕ್ ಮಾಡಿ. ಮೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ಹೀಗೆ ಫುಲ್ಲು ಟೈಟಲ್ಲು ನಿಮಗೆ ಕಾಣಿಸುತ್ತೆ. ಕಾಣಿಸಿದ ಮೇಲೆ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಏನೇನು ಲಿಂಕ್ ಅಂತ ಹಾಕಿರ್ತೀನಿ ನಾನು. ಆ ವಿಡಿಯೋದಲ್ಲಿ ಏನಾದರೂ ಐಟಮ್ ಬಗ್ಗೆ ತೋರಿಸಿದ್ರೆ ಆ ಐಟಮ್ದು ಲಿಂಕ್ ಹಾಕಿರ್ತೀನಿ. ನೀವು ಅದನ್ನು ಆ ಲಿಂಕ್ ಮೇಲೆ ಚೆಕ್ ಮಾಡಿದ್ರೆ ಆಗುತ್ತೆ. ನೋಡಿ, ಇದೆಲ್ಲ ಲಿಂಕು, ಆದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕು. ಇದೇ Bennekrishna vlog ಅಂತ ಹೊಡೆದ್ರೆ ನನ್ನ ಚಾನಲ್ ಕ್ಲಿಕ್ ಆಗುತ್ತೆ. ಈ ಥರ ನಾನು ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂದರೆ ಇದು ನೋಡಿ, ಫಸ್ಟಿಂದ ಹೇಳ್ತೀನಿ.
ಇದು ಸಬ್ಸ್ಕ್ರೈಬರು. ಇಲ್ಲಿ ಅನ್ಸಬ್ಸ್ಕ್ರೈಬರ್ ಆಗೋಗುತ್ತೆ, ದಯವಿಟ್ಟು ಮಾಡಬೇಡಿ. ಸಬ್ಸ್ಕ್ರೈಬರ್ ಆಗಿದೆ ಈಗ ಆಲ್ ಅಂತ ಕೊಡಿ. ಇಲ್ಲಿ ಇದ್ರ ಮೇಲೆ ಇಲ್ಲಿ ಆರೋ ಮಾರ್ಕ್ ಇರುತ್ತೆ, ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಕೊಡಿ, ಆವಾಗ ಸಬ್ಸ್ಕ್ರೈಬರ್ ಆಗಿರುತ್ತೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬರ್ ಮಾಡಿ ವಿಡಿಯೋ ನೋಡಿ. ಕಮೆಂಟ್ ಮಾಡೋದು ಹೇಳ್ಕೊಟ್ಟೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಏನೇನಿರುತ್ತೆ, ಇಲ್ಲಿ ಪ್ರತಿಯೊಂದು ಇರುತ್ತೆ. ನಮಸ್ಕಾರ ಎಲ್ಲರಿಗೂ ಇದೆಲ್ಲ ಬರೆದಿರ್ತೀನಿ. ಇಲ್ಲಿ ನನ್ನ ಫೋನ್ ನಂಬರ್ ಇರುತ್ತೆ. ಇಲ್ಲಿ ನಾನು ಪ್ರಮೋಷನ್ ವೀಡಿಯೋಗೆ ಮಾತ್ರ ನನ್ನ ಫೋನ್ ನಂಬರು ಕೊಟ್ಟಿರೋದು. ಸುಮ್ಮನೆ ನನಗೆ ವ್ಯೂಸ್ ಇಲ್ಲ, ಸಬ್ಸ್ಕ್ರೈಬರ್ ಇಲ್ಲ ಅಂತೇಳ್ಬಿಟ್ಟು ನಿಮ್ಮ ಟೈಮು ವೇಸ್ಟ್ ಮಾಡಬೇಡಿ, ನನ್ನ ಟೈಮು ವೇಸ್ಟ್ ಮಾಡಬೇಡಿ. ಇಲ್ಲಿ ಫೋನ್ ನಂಬರ್ ಇರುತ್ತೆ, ಆ ಫೋನ್ ನಂಬರಿಗೆ ಬಂದು ಬರೀ ವಾಟ್ಸಪ್ಪು, ನೀವೇನಾದರೂ ಪ್ರಮೋಷನ್ ಮಾಡಿಸ್ಕೊಳ್ಬೇಕು ಅಂತ ಅಂದರೆ ನನಗೆ ಈ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. 9480384298 ಈ ನಂಬರ್ಗೆ ಬರೀ ಪ್ರಮೋಷನ್ ತೊಗೊಳಂಗಿದ್ರೆ ಮಾತ್ರ ವಾಟ್ಸಪ್ ಮಾಡಿ. ಇಷ್ಟೊತ್ತು ನೋಡಿ ಈ ವಿಡಿಯೋ ಮಾಡಿದ್ದೀನಿ, ಎಲ್ಲ ಹೇಳ್ಕೊಟ್ಟಿದ್ದೀನಿ ಸಬ್ಸ್ಕ್ರೈಬರ್ ಮಾಡೋದು ಹೇಗೆ ಅಂತ. ದಯವಿಟ್ಟು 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 ಸಬ್ಸ್ಕ್ರೈಬರ್ ಮಾಡಿ ವಿಡಿಯೋ ನೋಡಿ. ಈ ವಿಡಿಯೋಯಿಂದನೇ ಶುರು ಮಾಡಿ. ನಿಮ್ಮ ಸಬ್ಸ್ಕ್ರೈಬರ್ ಮಾಡಿರೋರು ಯಾರ ಹೆಸರು ಅಂತ ಹೇಳಿ, ಮಾಡಿರೋರ ಹೆಸರು ಹೇಳಿ, ಹೊಸ್ದಾಗಿ ಮಾಡಿರೋರ ಹೆಸರು ಹೇಳಿ ಪ್ಲೀಸ್. ಕೈ ಮುಗಿದು ಕೇಳ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.